ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂರು ಎರಡು ಎರಡು ಸಾವಿರದ ಎರಡು. ತಂದೆ ತಿಳಿಸುತ್ತಾರೆ, ಲಕ್ಷ್ಯ ಮತ್ತು ಲಕ್ಷಣಗಳನ್ನು ಸಮಾನ ಮಾಡಿಕೊಳ್ಳಿ, ಸರ್ವ ಖಜಾನೆಗಳಲ್ಲಿ ಸಂಪನ್ನರಾಗಿರಿ. ಇಂದು ಸರ್ವ ಖಜಾನೆಗಳಿಗೆ ಮಾಲೀಕ ತನ್ನ ಖಜಾನೆಗಳಿಂದ ಸಂಪನ್ನ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗು ಸರ್ವ ಖಜಾನೆಗಳಿಂದ ಸಂಪನ್ನರಾಗಿದ್ದೀರಾ. ಯಾರು ಸಂಪನ್ನವಾಗಿರುತ್ತಾರೆ ಅವರ ಗುರುತು ಸದಾ ಪ್ರಾಪ್ತಿ ಸ್ವರೂಪ ತೃಪ್ತ ಆತ್ಮ ಆಗಿ ಕಾಣಿಸುತ್ತಾರೆ. ಸದಾ ಖುಷಿ ಗಮನದಲ್ಲಿ ಬರುತ್ತೆ, ಏಕೆಂದರೆ ಭರ್ಪೂರ್ ಇರ್ತಾರೆ. ಸದಾ ಖುಷಿಯಾಗಿರ್ತಾರೆ, ಏಕೆಂದರೆ ಭರ್ಪೂರ್ ಇರ್ತಾರೆ. ಪ್ರತಿಯೊಬ್ಬರು ತಮ್ಮನ್ನು ತಾವು ಕೇಳಿಕೊಳ್ಳಿ, ನನ್ನ ಬಳಿ ಎಷ್ಟು ಖಜಾನೆಗಳು ಜಮಾ ಇವೆ? ಈ ಅವಿನಾಶಿ ಖಜಾನೆಗಳು ಈಗಲೂ ಪ್ರಾಪ್ತವಾಗುತ್ತಿವೆ ಮತ್ತು ಭವಿಷ್ಯದಲ್ಲಿ ಅನೇಕ ಜನ್ಮಗಳಿಗಾಗಿ ಜೊತೆ ಇರುತ್ತೆ. ಈ ಖಜಾನೆಗಳು ಸಮಾಪ್ತಿ ಆಗುವುದಿಲ್ಲ. ಎಲ್ಲದಕ್ಕಿಂತ ಮೊದಲ ಖಜಾನೆಯಾಗಿದೆ ಜ್ಞಾನದ ಖಜಾನೆ. ಈ ಜ್ಞಾನದ ಖಜಾನೆಯಿಂದ ಈ ಸಮಯದಲ್ಲಿಯೂ ತಾವು ಎಲ್ಲರೂ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಅನುಭವ ಮಾಡುತ್ತಿದ್ದೀರಾ. ಜೀವನದಲ್ಲಿರುತ್ತಾ, ಹಳೆಯ ಪ್ರಪಂಚದಲ್ಲಿರುತ್ತಾ, ತಮೋಗುಣಿ ವಾತಾವರಣದಲ್ಲಿ ಇರುತ್ತಾ ಜ್ಞಾನದ ಖಜಾನೆಯ ಆಧಾರದಿಂದ ಈ ಎಲ್ಲ ವಾಯುಮಂಡಲ ವೈಬ್ರೇಷನ್ಸಿಂದ ಭಿನ್ನರು ಮುಕ್ತರಾಗಿದ್ದೀರಾ. ಕಮಲ ಪುಷ್ಪದ ಸಮಾನ ಭಿನ್ನ ಮುಕ್ತ ಆತ್ಮರು ದುಃಖದಿಂದ, ಚಿಂತೆಗಳಿಂದ, ಅಶಾಂತಿಯಿಂದ ಮುಕ್ತರಾಗಿದ್ದೀರಾ. ಜೀವನದಲ್ಲಿರುತ್ತಾ ಕೆಟ್ಟವುಗಳ ಬಂಧನದಿಂದ ಮುಕ್ತರಾಗಿದ್ದೀರಾ. ವ್ಯರ್ಥ ಸಂಕಲ್ಪಗಳ ಬಿರುಗಾಳಿಯಿಂದ ಮುಕ್ತರಾಗಿದ್ದೀರಾ. ಇದ್ದೀರಾ ಮುಕ್ತ? ಎಲ್ಲರೂ ಕೈ ಅಲುಗಾಡಿಸ್ತಾ ಇದ್ದೀರಾ ಅಂತಾರೆ ಬಾಬಾ. ಅಂದಾಗ ಮುಕ್ತಿ ಮತ್ತು ಜೀವನ್ ಮುಕ್ತಿ ಈ ಜ್ಞಾನದ ಖಜಾನೆಯ ಫಲವಾಗಿದೆ, ಪ್ರಾಪ್ತಿಯಾಗಿದೆ. ಬಲೆ ವ್ಯರ್ಥ ಸಂಕಲ್ಪಗಳು ಬರಲಿಕ್ಕೆ ಪ್ರಯತ್ನ ಮಾಡಬಹುದು, ನೆಗೆಟಿವ್ ಬರಬಹುದು, ಆದರೆ ಜ್ಞಾನ ಅಂದರೆ ಅರ್ಥ ತಿಳುವಳಿಕೆ ಇದೆ. ವ್ಯರ್ಥ ಸಂಕಲ್ಪಗಳು ಅಥವಾ ನಕಾರಾತ್ಮಕತೆಯ ಕೆಲಸವಾಗಿದೆ ಬರುವುದು ಮತ್ತು ತಾವು ಜ್ಞಾನಿತ್ವ ಆತ್ಮಗಳ ಕೆಲಸವಾಗಿದೆ ಇದರಿಂದ ಮುಕ್ತರಾಗಿರುವುದು, ಭಿನ್ನರು ಮತ್ತು ತಂದೆಗೆ ಪ್ರಿಯರಾಗಿ ಇರುವುದು. ಅಂದಾಗ ಪರೀಕ್ಷಿಸಿಕೊಳ್ಳಿ, ಜ್ಞಾನದ ಖಜಾನೆ ಪ್ರಾಪ್ತವಾಗಿದೆಯಾ, ಭರ್ಪೂರ್ ಇದೆಯಾ, ಸಂಪನ್ನ ಇದೆಯಾ ಅಥವಾ ಕಡಿಮೆ ಇದೆಯಾ? ಒಂದು ವೇಳೆ ಕಡಿಮೆ ಇತ್ತು ಅಂತ ಹೇಳಿದ್ರೆ ಅದನ್ನು ಜಮಾ ಮಾಡಿಕೊಳ್ಳಿ, ಖಾಲಿ ಇರಬಾರದು. ಹಾಗೆಯೇ ಯೋಗದ ಖಜಾನೆ, ಇದರಿಂದ ಸರ್ವಶಕ್ತಿಗಳ ಪ್ರಾಪ್ತಿಯಾಗುವುದು.
ಅಂದಾಗ ತಮ್ಮನ್ನು ತಾವು ನೋಡಿಕೊಳ್ಳಿ. ಯೋಗದ ಖಜಾನೆಯ ಮೂಲಕ ಸರ್ವಶಕ್ತಿಗಳು ಜಮಾ ಆಗಿದೆಯಾ? ಸರ್ವಶಕ್ತಿಗಳು. ಒಂದು ಶಕ್ತಿ ಒಂದು ವೇಳೆ ಕಡಿಮೆ ಆಯಿತು ಅಂದರೆ ಸಮಯಕ್ಕೆ ಮೋಸ ಆಗತ್ತೆ. ತಮ್ಮೆಲ್ಲರ ಬಿರುದಾಗಿದೆ ಮಾಸ್ಟರ್ ಸರ್ವಶಕ್ತಿವಂತರು. ಬರೀ ಶಕ್ತಿವಂತರಲ್ಲ, ಸರ್ವಶಕ್ತಿವಂತರು. ಅಂದಾಗ ಸರ್ವಶಕ್ತಿಗಳ ಖಜಾನೆ ಯೋಗ ಬಲದ ಮೂಲಕ ಜಮಾ ಆಗಿದೆಯಾ? ಭರ್ಪೂರ್ ಇದೆವಾ? ಪ್ರಾಪ್ತಿ ಸ್ವರೂಪರಾಗಿದ್ದೀರಾ ಅಥವಾ ಕಡಿಮೆ ಇದೆಯಾ? ಯಾಕೆ ಈಗ ತಮ್ಮ ಕಡಿಮೆಯನ್ನು ತುಂಬಿಕೊಳ್ಳಬಹುದಾಗಿದೆ. ಈಗ ಅವಕಾಶವಿದೆ. ನಂತರ ಸಂಪನ್ನ ಮಾಡಿಕೊಳ್ಳುವ ಸಮಯ ಸಮಾಪ್ತಿಯಾಗುವುದು. ಆಗ ಕಡಿಮೆಯೇ ಉಳಿದುಕೊಳ್ಳುವುದು, ಅಂದರೆ ಖಾಲಿನೇ ಇದ್ದು ಬಿಡುತ್ತೀರಾ. ಪರೀಕ್ಷಿಸಿಕೊಳ್ಳಿ. ಒಂದೊಂದು ಶಕ್ತಿಯನ್ನು ಸನ್ಮುಖದಲ್ಲಿ ತನ್ನಿ, ಪರೀಕ್ಷೆ ಮಾಡಿಕೊಳ್ಳಿ ಮತ್ತು ಒಂದೊಂದು ಶಕ್ತಿಯನ್ನು ಸನ್ಮುಖದಲ್ಲಿ ತನ್ನಿ ಮತ್ತು ಇಡೀ ದಿನದ ದಿನಚರ್ಯದಲ್ಲಿ ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ಪರ್ಸೆಂಟೇಜ್ ಕಡಿಮೆ ಇತ್ತು ಅಂದರೆ ಪೂರ್ಣ ಪಾಸ್ ಎಂದು ಹೇಳಲಾಗುವುದಿಲ್ಲ. ಏಕೆಂದರೆ ನಿಮ್ಮೆಲ್ಲರ ಲಕ್ಷ್ಯವಿದೆ. ಯಾವುದೇ ಮಗುವನ್ನು ಕೇಳಿದರೂ ಕೂಡ ಪೂರ್ತಿ ಪಾಸ್ ಆಗಬೇಕಾ ಅಥವಾ ಅರ್ಧ ಪಾಸ್ ಆಗಬೇಕಾ ಅಂದರೆ ಎಲ್ಲರೂ ಹೇಳ್ತೀರಾ, ನಾವಂತೂ ಪೂರ್ತಿ ಪಾಸ್ ಆಗಬೇಕು, ಸೂರ್ಯವಂಶೀಯವರ್ ಆಗುತ್ತೇವೆ, ಚಂದ್ರವಂಶದವರಾಗುವುದಿಲ್ಲ ಅಂತಾನೆ ಹೇಳ್ತೀರಾ. ಚಂದ್ರವಂಶದವರಾಗ್ತೀರಾ? ಬಾಪ್ದಾದ ಬಹಳ ಒಳ್ಳೆಯ ಸಿಂಹಾಸನವನ್ನು ಕೊಟ್ಟಿದ ಕೊಡ್ತಾರೆ ಚಂದ್ರವಂಶದಲ್ಲಿ. ಆಗ್ತೀರಾ ಚಂದ್ರವಂಶದವರು? ಇಂಡಿಯಾದವರು ಸೂರ್ಯವಂಶದವರಾಗ್ತೀರಾ? ಫಾರಿನ್ನವರು ಚಂದ್ರವಂಶದವರಾಗ್ತೀರಾ? ಆಗ್ತೀರಾ? ಹಾಗೆ ಇಲ್ಲ ಅಲ್ವಾ? ಆಗೋದಿಲ್ವಾ? ಸೂರ್ಯವಂಶದವರೇ ಆಗ್ತೀರಾ? ಹಾಂ, ಆಗಲೇಬೇಕು. ಇದಂತೂ ಬಾಪ್ದಾದ ಚಿಟ್ ಚಾಟ್ ಮಾಡ್ತಾ ಇದ್ದಾರೆ. ಯಾವಾಗ ಸೂರ್ಯವಂಶದವರು ಆಗಲೇಬೇಕು, ದೃಢ ನಿಶ್ಚಯವಿದೆ. ತಂದೆ ಮತ್ತು ಸ್ವಯಂ ಜೊತೆ ಪ್ರತಿಜ್ಞೆಯೂ ಮಾಡಿದ್ದೀರಾ ಅಂದಾಗ ಈಗಲಿಂದ ಯಾವುದೇ ಶಕ್ತಿಯ ಪರ್ಸೆಂಟೇಜ್ ಕಡಿಮೆ ಇರಬಾರದು. ಒಂದು ವೇಳೆ ಹೇಳ್ತೀರಾ ಪರಿಸ್ಥಿತಿಗಳಿಗೆ ಅನುಗುಣವಾಗಿ, ಸಮಸ್ಯೆಗಳಿಗೆ ಅನುಸಾರವಾಗಿ ಪರ್ಸೆಂಟೇಜ್ ಕಡಿಮೆ ಇತ್ತು ಅಂದರೆ ಹದಿನಾಲ್ಕು ಕಲಾ ಸಂಪನ್ನರಾಗ್ತೀರಾ ತ್ರೇತಾಯುಗದವರು. ಅದಕ್ಕಾಗಿ ವರ್ತಮಾನದಲ್ಲಿ ಬಾಪ್ದಾದ ನಾಲ್ಕು ಕಡೆಯ ಎಲ್ಲ ಮಕ್ಕಳ ಲೆಕ್ಕಾಚಾರ ರಿಜಿಸ್ಟರ್ ಚೆಕ್ ಮಾಡ್ತಿದ್ದಾರೆ. ಬಾಬ್ದಾದರವರ ಬಳಿಯೂ ಪ್ರತಿಯೊಬ್ಬರ ರಿಜಿಸ್ಟರ್ ಇದೆ. ಏಕೆಂದರೆ ಸಮಯದ ಅನುಸಾರವಾಗಿ ಮೊದಲೇ ಬಾಪ್ದಾದ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತ ಸಮಯದ ತೀವ್ರತೆಯ ಅನುಸಾರವಾಗಿ ಈಗ ಈ ರೀತಿ ಹೇಳಬೇಡಿ, ಆಗ್ತೀವಿ, ಯಾವಾಗಲೂ ಆಗ್ತೀವಿ ಅಥವಾ ಮಾಡ್ತೀವಿ, ನಡಿತೀವಿ ಅಂತ ಹೇಳಬೇಡಿ. ಈಗ ಈಗ ತಯಾರಾಗಬೇಕು. ಯಾವಾಗಲೂ ಆಗ್ಬಿಡ್ತೀವಿ, ಮಾಡಿಬಿಡ್ತೀವಿ, ಆಗಲೇಬೇಕಲ್ವಾ, ಈ ರೀತಿ ಯೋಚಿಸಬೇಡಿ. ಆಗಬೇಕಂತೂ ಇದೆ, ಆ ರೀತಿ ಅಲ್ಲ, ಈಗೀಗ ಮಾಡಲೇಬೇಕು. ಸಮಯದ ತೀವ್ರತೆಯ ಅನುಗುಣವಾಗಿ ತೀವ್ರತೆ ತರಲೇಬೇಕಾಗಿದೆ. ಸಮಯ ತುಂಬ ಫಾಸ್ಟ್ ಗತಿಯಲ್ಲಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಯಾವ ಲಕ್ಷ್ಯ ಇಟ್ಕೊಂಡಿದ್ದೀರಾ, ತಂದೆಯ ಸಮಾನ ಆಗುವಂತಹ ಲಕ್ಷ್ಯ, ಪೂರ್ತಿ ಪಾಸ್ ಆಗುವಂತಹ ಗುರಿ, ಹದಿನಾರು ಕಲಾ ಸಂಪನ್ನರಾಗುವಂತಹ ಗುರಿ ಇಟ್ಕೊಂಡಿದ್ದೀರಾ ಅಂದಾಗ ಬಾಪ್ದಾದರವರು ಇದನ್ನೇ ಬಯಸುತ್ತಾರೆ. ಲಕ್ಷ್ಯ ಮತ್ತು ಪ್ರಾಕ್ಟಿಕಲ್ನಲ್ಲಿ ಲಕ್ಷಣ ಸಮಾನವಾಗಿ ಇರಬೇಕು, ಗುರಿನೂ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಲಕ್ಷಣಗಳು ಕೂಡ ಇರಬೇಕು. ಯಾವಾಗ ಲಕ್ಷ್ಯ ಮತ್ತು ಲಕ್ಷಣ ಎರಡೂ ಸಮಾನವಾಗತ್ತೆ, ಆಗ ತಂದೆಯ ಸಮಾನ ಸಹಜವಾಗಿ ಆಗ್ಬಿಡ್ತೀರಾ. ಅಂದಾಗ ಚೆಕ್ ಮಾಡ್ಕೊಳ್ಳಿ, ಆಗ್ಬಿಡ್ತೀವಿ ಅಥವಾ ಮಾಡ್ಬಿಡ್ತೀವಿ, ಈ ಸೋಮಾರಿತನ ಇಲ್ವಾ? ಏನ್ ಮಾಡಲೇಬೇಕಾಗಿದೆ, ಆಗ್ಲೇಬೇಕಾಗಿದೆ, ಯಾವ ಲಕ್ಷ್ಯ ಇದೆ ಅದು ಈಗಲೇ ಮಾಡಬೇಕು, ಈಗಲೇ ತಯಾರಾಗಬೇಕು. ಯಾವಾಗ ಎಂಬ ಶಬ್ದವನ್ನ ತೆಗೆದ್ಬಿಡಿ, ಲಿಸ್ಟಲ್ಲೇ ಇಟ್ಕೋಬೇಡಿ. ಈಗೀಗ ಮಾಡಬೇಕು, ಈಗೀಗ ತಯಾರಾಗಬೇಕು, ಈ ಲಕ್ಷ್ಯವನ್ನ ಇಟ್ಕೊಳ್ಳಿ. ಅಂದಾಗ ಜ್ಞಾನದ ಖಜಾನೆ, ಯೋಗದ ಖಜಾನೆ ಮತ್ತು ಧಾರಣೆಯ ಖಜಾನೆ ಇದೆ. ಇದರಿಂದ ಧಾರಣೆಗಳಿಂದ ಗುಣಗಳ ಖಜಾನೆ ಜಮಾ ಆಗತ್ತೆ. ಗುಣಗಳಲ್ಲಿಯೂ ಕೂಡ ಹೇಗೆ ಸರ್ವಶಕ್ತಿಗಳಿದೆ ಹಾಗೆಯೇ ಸರ್ವ ಗುಣಗಳು ಇರಬೇಕು. ಕೇವಲ ಗುಣಗಳಲ್ಲ, ಸರ್ವ ಗುಣಗಳು. ಅಂದಾಗ ಸರ್ವ ಗುಣ ಇದೆಯಾ ಅಥವಾ ಯೋಚಿಸ್ತೀರಾ ಒಂದೆರಡು ಗುಣ ಕಡಿಮೆ ಆಗಿದೆ, ಹ್ಮ್ ಏನ್ ಬಿಡಿ ಪರವಾಗಿಲ್ಲ, ಒಂದೆರಡು ಇಲ್ಲ ಅಂದ್ರೆ ನಡೆಯುತ್ತೆ ಅಂತ ಅನ್ಕೊಳ್ತೀರಾ? ನಡೆಯುತ್ತಾ? ಹಾಗೆ ನಡೆಯೋದಿಲ್ಲ. ಅಂದಾಗ ಸರ್ವ ಗುಣಗಳ ಖಜಾನೆ ಜಮ ಇದೆಯಾ? ಯಾವ ಗುಣದ ಕಡಿಮೆ ಇದೆ ಅದನ್ನು ಚೆಕ್ ಮಾಡಿಕೊಂಡು ಭರ್ಪೂರ್ ಆಗಿರಿ, ಸಂಪನ್ನರಾಗಿರಿ. ಇನ್ನು ನಾಲ್ಕನೆಯ ಮಾತಾಗಿದೆ ಸೇವೆ. ಸೇವೆಯ ಮೂಲಕ ಎಲ್ಲರಿಗೂ ಅನುಭವವಿದೆ. ಯಾವಾಗ ಮನಸ್ಸ ಸೇವೆ ಅಥವಾ ವಾಣಿಯ ಸೇವೆ ಅಥವಾ ಕರ್ಮಣ ಸೇವೆ ಮಾಡ್ತೀರಾ, ಆಗ ಅದರ ಪ್ರಾಪ್ತಿ ಆತ್ಮಿಕ ಖುಷಿ ಸಿಗತ್ತೆ. ಅಂದಾಗ ಪರೀಕ್ಷಿಸಿಕೊಳ್ಳಿ, ಸೇವೆಯ ಮೂಲಕ ಖುಷಿಯ ಅನುಭೂತಿ ಎಲ್ಲಿಯವರೆಗೆ ಆಗ್ತಾ ಇದೆ. ಒಂದ್ ವೇಳೆ ಸೇವೆ ಮಾಡ್ತಾ ಇದ್ದೀರಾ, ಖುಷಿ ಇಲ್ಲ ಅಂತಂದ್ರೆ ಆ ಯಥಾರ್ಥ ಸೇವೆ, ಯಾವ ಸೇವೆ ಯಥಾರ್ಥವಾಗಿ ಆಗ್ಬೇಕಾಗಿತ್ತು, ಸೇವೆ ಯಥಾರ್ಥವಾಗಿ ಮಾಡಿಲ್ಲ, ಸೇವೆಯಲ್ಲಿ ಒಂದಲ್ಲ ಒಂದು ಕಡಿಮೆ ಇದೆ, ಅದಕ್ಕೋಸ್ಕರ ಖುಷಿ ಸಿಗಲಿಲ್ಲ. ಸೇವೆಯ ಅರ್ಥವಾಗಿದೆ ಆತ್ಮ ತನ್ನನ್ನು ತಾನು ಖುಷಿಯ ಅದೃಷ್ಟವಂತರನ್ನಾಗಿ ಮಾಡಿಕೊಳ್ಳುವಂಥದ್ದು. ಹರಳಿದ ಆತ್ಮೀಕ ಗುಲಾಬಿ ಖುಷಿಯ ಉಯ್ಯಾಲೆಯಲ್ಲಿ ತೂಗುವ ರೀತಿಯಲ್ಲಿ ಅನುಭವ ಮಾಡ್ತೀರಾ ಅಂದಾಗ ಚೆಕ್ ಮಾಡಿಕೊಳ್ಳಿ, ಇಡೀ ದಿನ ಸೇವೆಯನ್ನು ಮಾಡಿದ್ದೀವಿ, ಆದರೆ ಪೂರ್ಣ ದಿನದ ಸೇವೆಯ ಹೋಲಿಕೆಯಲ್ಲಿ ಅಷ್ಟು ಖುಷಿಯಾಯ್ತಾ? ಅಥವಾ ಯೋಚಿಸ್ತೀರಾ, ವಿಚಾರ ನಡೀತಾ ಇರತ್ತೆ, ಇದಾಗಬಾರ್ದಾಗಿತ್ತು, ಈ ರೀತಿ ಆಗ್ಬೇಕಾಗಿತ್ತು ಅಂತ ಯೋಚಿಸ್ತೀರಾ? ಮತ್ತೆ ನಿಮ್ಮ ಖುಷಿಯ ಪ್ರಭಾವ ಒಂದಂತೂ ಸೇವಾ ಸ್ಥಾನದ ಮೇಲೆ ಬೀಳತ್ತೆ, ಎರಡನೆಯದಾಗಿ ಸೇವಾ ಸಾಥಿಯರ ಮೇಲೆ ಬೀಳತ್ತೆ, ಮೂರನೆಯದಾಗಿ ಯಾವ ಆತ್ಮರ ಸೇವೆ ಮಾಡ್ತೀರಾ ಅವರ ಮೇಲೆಯೂ ಬೀಳುತ್ತೆ. ವಾಯುಮಂಡಲವೂ ಕೂಡ ಖುಷಿಯಾಗತ್ತೆ. ಇದಾಗಿದೆ ಸೇವೆಯ ಖಜಾನೆ ಖುಷಿ. ಮುಂದಿನ ಮಾತಾಗಿದೆ, ನಾಲ್ಕು ಸಬ್ಜೆಕ್ಟ್ಸ್ ಅಂತೂ ಬಂದುಬಿಡುತ್ತು ಮತ್ತು ಸಂಬಂಧ ಸಂಪರ್ಕ ಅದು ಸಹ ಬಹಳ ಅವಶ್ಯಕವಾಗಿದೆ. ಏಕೆ? ಕೆಲವು ಮಕ್ಕಳು ತಿಳ್ಕೊಳ್ತಾರೆ, ಬಾಪ್ ದಾದರವರ ಜೊತೆಯಂತೂ ನಮ್ಮ ಸಂಬಂಧ ಇದ್ದೇ ಇದೆ, ಪರಿವಾರದ ಜೊತೆಯಲ್ಲಿ ನಮ್ಮ ಸಂಬಂಧ ಇಲ್ಲ ಅಂದ್ರೆ ಏನ್ ಬಿಡಿ, ಇದೇನ್ ಮಾತು ಬಿಡಿ, ಏನ್ ಅವಶ್ಯಕತೆ ಇದೆ ಬಿಡಿ, ಬೀಜದ ಜೊತೆ ಅಂತೂ ಇದ್ದೇ ಇದೆ ಅಲ್ವಾ ಅಂತ ಅನ್ಕೊಳ್ತಾರೆ. ಆದ್ರೆ ವಿಶ್ವದ ರಾಜ್ಯ ಮಾಡ್ಬೇಕಲ್ವ ನೀವು ಅಂದಾಗ ರಾಜ್ಯದಲ್ಲಿ ಸಂಬಂಧದಲ್ಲಂತೂ ಬರಲೇಬೇಕಾಗತ್ತೆ. ಅದಕ್ಕೋಸ್ಕರ ಸಂಬಂಧ ಸಂಪರ್ಕದಲ್ಲಿ ಬರಲೇಬೇಕು. ಆದರೆ ಸಂಬಂಧ ಸಂಪರ್ಕದಲ್ಲಿ ಯಥಾರ್ಥವಾದ ಖಜಾನೆ ಸಿಗತ್ತೆ, ಆಶೀರ್ವಾದಗಳು. ಸಂಬಂಧ ಸಂಪರ್ಕವಿಲ್ಲದೆ ನಿಮ್ಮ ಬಳಿ ಆಶೀರ್ವಾದಗಳ ಖಾತೆ ಜಮಾ ಆಗುವುದಿಲ್ಲ. ತಾಯಿ ತಂದೆಯ ಆಶೀರ್ವಾದ ಅಂತೂ ಇದ್ದೇ ಇದೆ, ಶಿವ ತಂದೆ ಬ್ರಹ್ಮ ತಂದೆಯ ಆಶೀರ್ವಾದ ಅಂತೂ ಇದ್ದೇ ಇದೆ. ಆದರೆ ಸಂಬಂಧ ಸಂಪರ್ಕದಲ್ಲಿಯೂ ಕೂಡ ಆಶೀರ್ವಾದಗಳನ್ನ ಪಡೆಯಬೇಕು. ಒಂದ್ ವೇಳೆ ಆಶೀರ್ವಾದ ಸಿಗ್ತಾ ಇಲ್ಲ ಅಂದ್ರೆ, ಫೀಲಿಂಗ್ಸು ಬರೋದಿಲ್ಲ ಅಂದಾಗ, ಆ ಒಂದು ಆಶೀರ್ವಾದದ ಫೀಲಿಂಗ್ಸೇ ಬರೋದಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಸಂಬಂಧ ಸಂಪರ್ಕದಲ್ಲಿ ಯಾವುದೋ ಕಡಿಮೆ ಇದೆ. ಯಥಾರ್ಥವಾಗಿ ಒಂದ್ ವೇಳೆ ಸಂಬಂಧ ಸಂಪರ್ಕ ಇತ್ತು ಅಂದ್ರೆ ಆಶೀರ್ವಾದಗಳ ಅನುಭೂತಿ ಆಗಬೇಕು. ಮತ್ತು ಆಶೀರ್ವಾದಗಳ ಅನುಭೂತಿ ಏನಾಗತ್ತೆ? ಅನುಭವಿಗಳಂತೂ ಇದ್ದೀರಾ ಅಲ್ವಾ? ಒಂದು ವೇಳೆ ಸೇವೆಯಿಂದ ಆಶೀರ್ವಾದ ಸಿಗ್ತಾ ಇದೆ ಅಂದ್ರೆ ಆಶೀರ್ವಾದಗಳು ಸಿಗುವ ಅನುಭವ ಇಲ್ಲಿ ಆಗತ್ತೆ. ಅದು ಸ್ವಯಂ ಸಂಬಂಧದಲ್ಲಿ ಯಾರು ಬರ್ತಾರೆ, ಕಾರ್ಯ ಮಾಡ್ತಾರೆ, ಅವರು ಕೂಡ ಅನುಭವ ಮಾಡ್ತಾರೆ, ಹಗುರತೆಯ ಅನುಭವ ಮಾಡ್ತಾರೆ, ಹೊರೆಯ ಅನುಭವ ಮಾಡುವುದಿಲ್ಲ. ಮತ್ತೆ ಯಾರಿಗೆ ನೀವು ಸೇವೆ ಮಾಡ್ತೀರಾ, ಸಂಬಂಧ ಸಂಪರ್ಕದಲ್ಲಿ ಅವ್ರು ಯಾರು ಬರ್ತಾರೆ ಅವರು ಕೂಡ ಡಬಲ್ ಲೈಟ್ ಫೀಲ್ ಮಾಡ್ತಾರೆ, ಅನುಭವ ಮಾಡ್ತಾರೆ. ಇವರ ಸಂಬಂಧದಲ್ಲಿ ಸದಾ ಹಗುರತೆಯ ಅನುಭವ ಆಗತ್ತೆ, ಇವರ ಸಂಬಂಧದಲ್ಲಿ ಖುಷಿಯ ಅನುಭವ ಆಗತ್ತೆ, ಹಗುರತೆಯ ಅನುಭವ ಆಗತ್ತೆ, ಭಾರಿತನ ಇರುವುದಿಲ್ಲ. ಈ ಅನುಭವ ಮಾಡ್ತಾರೆ. ಸಂಬಂಧದಲ್ಲಿ ಬರೋದಾ ಬಿಡೋದಾ, ಹ್ಮ್ ಬರ್ಲಿ ಅಥವಾ ಬರ್ದೇ ಇರ್ಲಿ, ಆದ್ರೆ ಆಶೀರ್ವಾದ ಸಿಗುವ ಕಾರಣ ಎರಡೂ ಕಡೆ ನಿಯಮ ಪ್ರಮಾಣವಾಗಿ ಆ ರೀತಿ ಈಸಿ ಅಂತೂ ಇಲ್ಲ. ಹೇಗೆ ಗಾದೆ ಇದೆ ಅಲ್ವಾ, ಜಾಸ್ತಿ ಮಧುರರಾದ್ರೂ ಕೂಡ ಇರುವೆಗಳು ತುಂಬ ಬರುತ್ತೆ ಅಂತ ಹೇಳಿ. ಹ್ಮ್ ಅಷ್ಟು ಈಸಿನೂ ಇರಬಾರ್ದು. ಸಂಬಂಧ ಸಂಪರ್ಕದಲ್ಲಿ ಬರ್ತೀವಿ ಅಂದ್ರೆ ಹೇಗ್ ಬೇಕು ಈಗ ಇರಿ, ಹೇಗ್ ಬೇಕೋ ಮಾತಾಡಿ, ಮೋಹದಲ್ಲಿ ಬಂದ್ಬಿಡಿ, ಆಕರ್ಷಣೆಯಲ್ಲಿ ಬಂದ್ಬಿಡಿ, ಆ ರೀತಿ ಇರಬಾರ್ದು. ಆದ್ರೆ ಡಬಲ್ ಲೈಟ್ ಆಗಿರಬೇಕು. ಅಂದಾಗ ಬಾಪ್ದಾದ ಹೇಳ್ತಾರೆ, ನಿಮ್ಮ ಖಜಾನೆಗಳನ್ನ ಚೆಕ್ ಮಾಡಿಕೊಳ್ಳಿ, ಸಮಯ ಕೊಡ್ತಾ ಇದ್ದೀರಾ. ಈಗ ಸಮಾಪ್ತಿಯ ಬೋರ್ಡ್ ಅಂತೂ ಹಾಕಿಲ್ಲ, ಅದಕ್ಕೋಸ್ಕರ ಚೆಕ್ ಮಾಡ್ಕೊಳ್ಳಿ ಮತ್ತು ಮುಂದುವರಿತಾ ಹೋಗಿ. ಬಾಬ್ದಾದರವರಿಗೆ ಮಕ್ಕಳ ಜೊತೆ ಪ್ರೀತಿ ಇದೆ ಅಲ್ವಾ? ಅಂದಾಗ ಬಾಪ್ದಾದ ತಿಳ್ಕೊಳ್ತಾರೆ, ಯಾವುದೇ ಮಗು ಹಿಂದೆ ಉಳಿಯಬಾರದು, ಪ್ರತಿಯೊಬ್ಬ ಮಗು ಮುಂದೆ ಮುಂದೆ ಹೋಗಬೇಕು, ಮುಂದುವರಿತಾ ಇರಬೇಕು. ನಡೀತಾ ನಡೀತಾ ದೇಹಾಭಿಮಾನ ಬಂದ್ಬಿಡತ್ತೆ. ಸ್ವಮಾನ ಮತ್ತು ದೇಹಾಭಿಮಾನ, ದೇಹಾಭಿಮಾನಕ್ಕೆ ಕಾರಣವಾಗಿದೆ ಸ್ವಮಾನದಲ್ಲಿ ಕಡಿಮೆಯಾಗುವುದು. ಅಂದಾಗ ದೇಹ ಅಭಿಮಾನವನ್ನ ಅಳಿಸುವ ಬಹಳ ಸಹಜ ಸಾಧನವಾಗಿದೆ. ದೇಹಾಭಿಮಾನದಲ್ಲಿ ಬರು ಬರ್ಲಿಕ್ಕೆ ಒಂದೇ ಅಕ್ಷರವಿದೆ, ಒಂದೇ ಶಬ್ದವಿದೆ, ಅದು ಗೊತ್ತಿದೆ ಅಲ್ವಾ? ದೇಹಾಭಿಮಾನದ ಒಂದು ಶಬ್ದ ಯಾವುದು? ನಾನು. ತುಂಬಾ ಚೆನ್ನಾಗಿ ಎಷ್ಟು ಬಾರಿ ನಾನು ನಾನು ಅಂತ ಹೇಳ್ತೀವಲ್ವಾ? ಪೂರ್ತಿ ದಿನದಲ್ಲಿ ಎಷ್ಟು ಬಾರಿ ನಾನು ಅಂತ ಹೇಳ್ತೀರಾ? ಎಂದಾದ್ರೂ ನೋಟ್ ಮಾಡ್ಕೊಂಡಿದ್ದೀರಾ? ಒಳ್ಳೆಯದು, ಒಂದು ದಿನ ನೋಟ್ ಮಾಡಿ. ಬಾರಿ ಬಾರಿಗೂ ನಾನು ಎಂಬ ಶಬ್ದ ಬಂದೇ ಬರುತ್ತೆ. ಆದ್ರೆ ನಾನು ಯಾರು? ಮೊದಲ ಪಾಠನೇ ಇದಲ್ವಾ, ನಾನು ಯಾರು? ಯಾವಾಗ ದೇಹಾಭಿಮಾನದಲ್ಲಿ ನಾನು ಅಂತ ಹೇಳ್ತೀರಾ, ಹ್ಮ್ ಆದ್ರೆ ವಾಸ್ತವದಲ್ಲಿ ನಾನು ಯಾರು? ಆತ್ಮನ ದೇಹನ? ಬಾಬಾ ಕೇಳ್ತಾರೆ, ಆತ್ಮ ದೇಹನ ಧಾರಣೆ ಮಾಡ್ಕೊಂಡಿದೀಯಾ ಅಥವಾ ದೇಹ ಆತ್ಮನನ್ನ ಧಾರಣೆ ಮಾಡ್ಕೊಂಡಿದೀಯಾ? ಏನಾಗಿದೆ? ಆತ್ಮ ದೇಹವನ್ನ ಧಾರಣೆ ಮಾಡ್ಕೊಂಡಿದೆ, ಸರಿ ಅಲ್ವಾ? ಅಂದಾಗ ಆತ್ಮ ದೇಹ ಧಾರಣೆ ಮಾಡ್ಕೊಂಡಿದೆ ಅಂದಾಗ ನಾನು ಯಾರು? ಆತ್ಮ ಅಲ್ವಾ? ಅಂದಾಗ ಸಹಜ ಸಾಧನ ಆಯಿತು. ಯಾವಾಗ ನಾನು ಎಂಬ ಶಬ್ದವನ್ನ ಹೇಳುತ್ತೀರಾ, ಆಗ ಇದನ್ನು ನೆನಪು ಮಾಡಿರಿ, ನಾನು ಯಾವ ಆತ್ಮ ಆಗಿದ್ದೀನಿ. ಆತ್ಮ ನಿರಾಕಾರ ಆಗಿದೆ, ದೇಹ ಸಾಕಾರ ಆಗಿದೆ. ನಿರಾಕಾರ ಆತ್ಮ ಸಾಕಾರ ದೇಹವನ್ನ ಧಾರಣೆ ಮಾಡಿಕೊಂಡಿದೆ ಅಂದಾಗ ಎಷ್ಟು ಬಾರಿ ನಾನು ನಾನು ಎಂಬ ಶಬ್ದ ಹೇಳ್ತೀರಾ ಅಷ್ಟೂ ಸಮಯ ನೆನಪು ಮಾಡಿ, ನಾನು ನಿರಾಕಾರ ಆತ್ಮ ಸಾಕಾರದಲ್ಲಿ ಪ್ರವೇಶ ಮಾಡಿದ್ದೇನೆ. ಯಾವಾಗ ನಿರಾಕಾರ ಸ್ಥಿತಿ ನೆನಪಿರತ್ತೆ ಆಗ ನಿರಹಂಕಾರಿಗಳು ಸ್ವತಃವಾಗಿ ಆಗುತ್ತೀರಾ. ದೇಹ ಬಾನ ಸಮಾಪ್ತಿಯಾಗುವುದು. ಇದೇ ಮೊದಲ ಪಾಠ, ನಾನು ಯಾರು? ಈ ಸ್ಮೃತಿಯಲ್ಲಿದ್ದು ನಾನು ಯಾರು? ಆತ್ಮ ಆಗಿದ್ದೇನೆ. ಆತ್ಮ ನೆನಪು ಇರುವುದರಿಂದ ನಿರಾಕಾರಿ ಸ್ಥಿತಿ ಪಕ್ಕ ಆಗುವುದು. ಎಲ್ಲಿ ನಿರಾಕಾರಿ ಸ್ಥಿತಿ ಇರುತ್ತೆ ಅಲ್ಲಿ ನಿರಹಂಕಾರಿ ನಿರ್ವಿಕಾರಿಗಳಾಗುತ್ತೀರಾ. ಅಂದಾಗ ನಾಳೆಯಿಂದ ನೋಟ್ ಮಾಡಿಕೊಳ್ಬೇಕು. ಯಾವಾಗ ನಾನು ಎಂಬ ಶಬ್ದ ಹೇಳುತ್ತೀವಿ ಆಗ ಏನ್ ನೆನಪು ಬರುತ್ತೆ, ಮತ್ತು ಎಷ್ಟು ಬಾರಿ ನಾನು ಎಂಬ ಶಬ್ದವನ್ನ ಉಪಯೋಗಿಸುತ್ತೇವೆ ಅಷ್ಟು ಬಾರಿ ನಿರಾಕಾರಿ, ನಿರಹಂಕಾರಿ, ನಿರ್ವಿಕಾರಿ ಸ್ವತಃವಾಗಿ ಆಗುತ್ತೀರಾ. ಒಳ್ಳೆಯದು. ಇವತ್ತು ಯುವಕರ ಗುಂಪು ಬಂದಿದೆ, ಯೂತ್ ಬಹಳ ಜನ ಇದ್ದೀರಾ. ಬಾಪ್ದಾದ ಯೂತ್ ಗ್ರೂಪ್ಗೆ, ಯುವಕರ ಗುಂಪಿಗೆ ವರದಾನವನ್ನ ಕೊಡುತ್ತಾ ಇದ್ದಾರೆ. ಸದಾ ಆಬಾದ್ ರೆಹನಾ, ಸದಾ ವಿಜಯಿಗಳಾಗಿ ಇರಬೇಕು. ಒಂದು ಖಜಾನೆಯು ಕೂಡ ಬರ್ಬಾದ್ ಆಗ್ಬಾರ್ದು, ವ್ಯರ್ಥ ಆಗ್ಬಾರ್ದು. ಸದಾ ಸಫಲ ಆಗ್ಬೇಕು, ಸಫಲ ಮಾಡಿಕೊಳ್ಬೇಕು. ಲೌಕಿಕ ಗುರುಗಳು ಆಶೀರ್ವಾದ ಕೊಡ್ತಾರೆ, ಆಯುಷ್ಮಾನ್ ಭವ. ಮತ್ತೆ ಬಾಪ್ದಾದ ಹೇಳ್ತಾರೆ, ಶರೀರದ ಆಯುಷ್ ಅಂತೂ ಎಷ್ಟಿರ್ಬೇಕು ಅಷ್ಟೇ ಇರತ್ತೆ. ಅದಕ್ಕೆ ಶರೀರದ ಆಯುಷ್ಯನ ಲೆಕ್ಕಾಚಾರದಿಂದ ಆಯುಷ್ಮಾನ್ ಭವದ ವರದಾನ ಕೊಡುವುದಿಲ್ಲ. ಆದರೆ ಈ ಬ್ರಾಹ್ಮಣ ಜೀವನದಲ್ಲಿ ಸದಾ ಆಯುಷ್ಮಾನ್ ಭವ. ಯಾಕೆ ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಾ ಅಂದಾಗ ಆಯುಷ್ಯವಂತರಂತೂ ಆಗ್ತೀರಾ ಅಲ್ವಾ? ಯುವಕರಲ್ಲಿ ಒಂದು ವಿಶೇಷತೆ ಇರತ್ತೆ. ತಾವು ಯುವಕರು ತಮ್ಮ ವಿಶೇಷತೆಯನ್ನು ತಿಳಿದುಕೊಂಡಿದ್ದೀರಾ? ಏನ್ ವಿಶೇಷತೆ ಇರತ್ತೆ ಗೊತ್ತಾ? ಏನ್ ವಿಶೇಷತೆ ಇದೆ ತಮ್ಮಲ್ಲಿ? ಏನ್ ಬೇಕು ಅದನ್ನ ಮಾಡಬಹುದು. ಒಳ್ಳೆಯದು, ಮಾಡಬಹುದಾ? ಮಾಡ್ತೀರಾ? ಒಳ್ಳೆ ಮಾತು. ಪ್ರಪಂಚದ ಲೆಕ್ಕಾಚಾರದಿಂದ ಹೇಳ್ತಾರೆ, ಯೂತ್ ಒಂದ್ ವೇಳೆ ಜಿದ್ದು ಮಾಡಿದ್ರು ಅಂದ್ರೆ ಬಹಳ ಜಿದ್ದಿರುತ್ತೆ ಯುವಕರಲ್ಲಿ, ಏನ್ ಯೋಚಿಸ್ತಾರೆ ಅದನ್ನ ಮಾಡ್ತಾರೆ, ಮಾಡಿ ತೋರಿಸ್ತಾರೆ ಅಂತ ಹೇಳ್ತಾರೆ. ಅವರಂತೂ ಉಲ್ಟಾ ಹೇಳ್ತಾರೆ. ಆದ್ರೆ ಇಲ್ಲಿ ನೀವು ಬ್ರಾಹ್ಮಣರು, ಯುವಕರು ಜಿದ್ದು ಮಾಡೋದಿಲ್ಲ, ಆದ್ರೆ ತಮ್ಮ ಪ್ರತಿಜ್ಞೆಯಂತೆ ಪಕ್ಕಾ ಇರುವವರಾಗಿದ್ದೀರಾ, ಪ್ರತಿಜ್ಞೆಯನ್ನ ಮುರಿಯುವವರು ಅಲ್ಲ. ಈ ರೀತಿ ಯುವಕರಲ್ವಾ ನೀವು? ಕೈ ಮೇಲೆತ್ತಬೇಕು. ಹ್ಮ್ ಕೈ ಎತ್ತೋದಂತೂ ಬಹಳ ಸಹಜ. ಬಾಪ್ದಾದ ಖುಷಿ ಆಗ್ತಾರೆ, ಕೈ ಎತ್ತುತ್ತೀರಾ ಅಲ್ವಾ, ತುಂಬಾ ಖುಷಿ ಆಗ್ತಾರೆ. ಇದು ಕೂಡ ನಿಮ್ಗೆ ಸಾಹಸ ಇದೆ ಅಲ್ವಾ, ಕೈ ಎತ್ತೋದು ಕೂಡ ಒಂದು ಸಾಹಸ. ಆದ್ರೆ ಪ್ರತಿದಿನ ಅಮೃತ ವೇಳೆ ತಂದೆಯ ಜೊತೆ ಮಾಡಿರುವ ಪ್ರತಿಜ್ಞೆ ಯಾವ ಪ್ರತಿಜ್ಞೆ? ನಾವು ಈ ಬ್ರಾಹ್ಮಣ ಜೀವನದ ಪ್ರಾಪ್ತಿಗಳಿಂದ, ಸೇವೆಯಿಂದ ಎಂದಿಗೂ ಕೂಡ ಸಂಕಲ್ಪದಲ್ಲಿಯೂ ಕೂಡ ದೂರ ಹೋಗೋದಿಲ್ಲ. ಈ ಸಾಹಸವನ್ನ, ಪ್ರತಿಜ್ಞೆಯನ್ನ ಪ್ರತಿದಿನ ನೆನಪು ಮಾಡ್ಕೊಳ್ಳಿ, ಬಾರಿ ಬಾರಿಗೂ ಚೆಕ್ ಮಾಡ್ಕೊಳ್ಳಿ. ಏನ್ ಸಾಹಸ ಇಟ್ಟಿದ್ದೀರಾ, ಸಂಕಲ್ಪ ಮಾಡಿದ್ದೀರಾ, ಅದು ಪ್ರಾಕ್ಟಿಕಲಲ್ಲಿ ಆಗ್ತಾ ಇದೆಯಾ? ಇದನ್ನ ಚೆಕ್ ಮಾಡ್ಕೊಳ್ಳಿ. ಸರ್ಕಾರ ಅಂತೂ ಹೇಳುತ್ತೆ, ಎರಡು ನಾಲ್ಕು ಲಕ್ಷ ತಯಾರಾಗ್ಬಿಟ್ರೆ ಯುವಕರು ಚೆನ್ನಾಗಿರತ್ತೆ ಅಂದ್ಬಿಟ್ಟು. ಬಾಪ್ದಾದ ಹೇಳ್ತಾರೆ, ಈ ಬ್ರಾಹ್ಮಣ ಯುವಕರು ಒಬ್ಬೊಬ್ಬರು ಲಕ್ಷಾಂತರ ಜನಕ್ಕೆ ಸಮಾನ. ಇಷ್ಟು ಶಕ್ತಿಶಾಲಿಗಳಿದ್ದೀರಾ, ಇದ್ದೀರಾ ನೋಡಿ. ಈ ರೀತಿ ಅಲ್ವಾ ಮನೆಗೆ ಹೋದ್ಮೇಲೆ ಬರೀತೀರಾ, ಬಾಬಾ ಮಾಯೆ ಬಂದ್ಬಿಡ್ತು, ಸಂಸ್ಕಾರ ಬಂದ್ಬಿಡ್ತು, ಸಮಸ್ಯೆಗಳು ಬಂದ್ಬಿಡ್ತು ಅಂತ ಬರೆಯಲ್ಲ ತಾನೆ.
ಸಮಸ್ಯೆಗಳ ಸಮಾಧಾನ ಸ್ವರೂಪರಾಗಿರಿ. ಸಮಸ್ಯೆಗಳಂತೂ ಬರುತ್ತೆ, ಆದ್ರೆ ನಿಮ್ಮನ್ನ ನೀವು ಕೇಳ್ಕೊಳ್ಳಿ, ನಾವು ಯಾರು? ಸಮಾಧಾನ ಸ್ವರೂಪರ ಅಥವಾ ಸಮಸ್ಯಾ ಸ್ವರೂಪರ? ನೋಡ್ಕೊಳ್ಳಿ, ಸೋಲುವಂತಹವರ ಅಥವಾ ಸಮಾಧಾನ ಮಾಡುವಂತಹವರ? ನಿಮ್ಮೆಲ್ಲರ ಬಿರುದು ಏನಾಗಿದೆ? ವಿಜಯಿ ರತ್ನ ಅಥವಾ ಸೋಲೊಪ್ಪುವಂತಹವರ? ಏನಾಗಿದೆ ನಿಮ್ಮ ಬಿರುದು? ವಿಜಯಿ ರತ್ನ. ಬ್ರಾಹ್ಮಣ ಜನ್ಮ ಆಗ್ತಿದ್ದಂತೆಯೇ ಬಾಪ್ದಾದ ಪ್ರತಿ ಬ್ರಾಹ್ಮಣನ ಮಸ್ತಕದಲ್ಲಿ ವಿಜಯದ ತಿಲಕ ಅಮರವಾಗಿ ಇಟ್ಟಿದ್ದಾರೆ. ಅಂದಾಗ ಅಮರ ಭವದ ವರದಾನಿಗಳಾಗಿದ್ದೀರಾ. ಈಗ ತಮ್ಮ ಜೊತೆ ತಾವು ಪ್ರತಿಜ್ಞೆ ಮಾಡಿ. ಈ ರೀತಿ ಅಂತೂ ಪ್ರತಿಜ್ಞೆ ಮಾಡಿರುವಂತಹವರು ಅಂತ ಹೇಳಿಸ್ಕೊಳ್ತೀರಾ, ಎಲ್ಲರೂ ಪ್ರತಿಜ್ಞೆ ಮಾಡ್ತೀರಾ. ಆದ್ರೆ ತಮ್ಮ ಮನಸ್ಸಿನಲ್ಲಿ ತಾವೇ ಪ್ರತಿಜ್ಞೆ ಮಾಡಿಕೊಳ್ಳಿ, ಎಂದಿಗೂ ಸಂಸ್ಕಾರಗಳಿಗೆ ವಶ ಆಗುವುದಿಲ್ಲ. ತಂದೆಯ ಸಂಸ್ಕಾರ ಏನಿದೆ, ನಾನು ಬ್ರಾಹ್ಮಣ ಆತ್ಮನ ಸಂಸ್ಕಾರ ಅದೇ ಇರಬೇಕು. ಏನು ದ್ವಾಪರ ಕಲಿಯುಗದ ಸಂಸ್ಕಾರ ಇದೆ, ಅದು ನನ್ನ ಸಂಸ್ಕಾರ ಅಲ್ಲ. ಏಕೆಂದರೆ ತಂದೆಯ ಸಂಸ್ಕಾರ ಅಲ್ಲ, ಇದು ತಮೋಗುಣಿ ಸಂಸ್ಕಾರ, ಬ್ರಾಹ್ಮಣರ ಸಂಸ್ಕಾರವ ಅಲ್ಲ ಅಲ್ವಾ? ಅಂದಾಗ ತಾವ್ಯಾರಾಗಿದ್ದೀರಾ? ಬ್ರಾಹ್ಮಣರಾಗಿದ್ದೀರಾ ಅಲ್ವಾ? ಬಾಬ್ದಾದರವರಿಗೂ ಕೂಡ ಯೂತ್ ಗ್ರೂಪ್ ಮೇಲೆ ಬಹಳ ನಾಜಿದೆ ನೋಡಿ. ಹ್ಮ್ ದಾದಿಯರಿಗೂ ಕೂಡ ಯುವಕರ ಮೇಲೆ ಎಷ್ಟು ನಶೆ ಇದೆ, ಖುಷಿ ಇದೆ ಅಲ್ವಾ? ದಾದಿಯರಿಗೆ ಇಷ್ಟ ಆಗ್ತಾರೆ. ಹ್ಮ್ ಯೂತ್ಸ್ ಅಂದ್ರೆ ದಾದಿಯರಿಗೆ ತುಂಬಾ ಇಷ್ಟ, ಎಕ್ಸ್ಟ್ರಾ ಪ್ರೀತಿ ಇದೆ. ಕುಮಾರರಿದ್ದೀರಾ, ಸುಕುಮಾರರಾಗಿದ್ದೀರಾ. ಹ್ಮ್ ಬರೀ ಕುಮಾರರಲ್ಲ, ಸುಕುಮಾರರು. ಒಬ್ಬೊಬ್ಬ ಕುಮಾರ ವಿಶ್ವದ ಕುಮಾರರ ಪರಿವರ್ತನೆ ಮಾಡಿ ತೋರಿಸುವಂಥವ್ರು. ನೀವೊಬ್ಬೊಬ್ರು ಕೂಡ ಕುಮಾರ್ಸು, ವಿಶ್ವದಲ್ಲಿರುವ ಕುಮಾರ್ಸನ್ನ ಪರಿವರ್ತನೆ ಮಾಡಿ ತೋರಿಸುವವರು. ಒಳ್ಳೆಯದು. ಕುಮಾರರಿಗೆ ಕೆಲಸ ಕೊಡೋದ ಇದೆಯ ಸಾಹಸ ಮಾಡಬೇಕಾಗತ್ತೆ. ಕುಮಾರಿಯರು ಮಾಡ್ತೀರಾ? ಹ್ಮ್ ಬಾಬಾ ಹೇಳ್ತಾರೆ, ನಾನು ಕೆಲಸ ಕೊಡ್ತೀನಿ ನಿಮಗೆ, ಗಮನ ಇಟ್ಟು ಕೇಳಿ. ನೆಕ್ಸ್ಟ್ ಸೀಸನ್ ಬರುತ್ತಲ್ವಾ, ನೆಕ್ಸ್ಟ್ ಸೀಸನ್ನಲ್ಲಿ ಕುಮಾರರು ಹಾಗೇನೆ ಸ್ಪೆಷಲ್ ಪ್ರೋಗ್ರಾಮ್ ಇಡಬೇಕು ಕುಮಾರ್ಸ್ಗೋಸ್ಕರ. ಆದರೆ ಆದರೆ ಎಂಬುದಿದೆ, ಜಾಸ್ತಿ ಕೆಲಸ ಏನು ಕೊಡೋದಿಲ್ಲ. ಒಬ್ಬೊಬ್ಬ ಕುಮಾರ ಹತ್ತತ್ತು ಜನ ಕುಮಾರ್ಸ್ ಹ್ಮ್ ಚಿಕ್ಕ ಕೈ ಕಂಗನ್ ತಯಾರು ಮಾಡ್ಕೊಂಡು ಬರಬೇಕು. ಹ್ಮ್ ಚಿಕ್ಕದಾದಂತಹ ಕೈಯ ಬಳೆಯನ್ನ ತಯಾರು ಮಾಡ್ಕೊಂಡು ಬರಬೇಕು. ಒಬ್ಬೊಬ್ಬರು ಕುಮಾರ್ಸು ಹತ್ತತ್ತು ಜನ ಕುಮಾರ್ಸನ್ನ ತಯಾರು ಮಾಡಿ ಕರ್ಕೊಂಡು ಬರಬೇಕು. ಕೈಯಲ್ಲಿ ಕಂಕಣ ಹಾಕ್ಕೊಳ್ತೀರಾ ಅಲ್ವಾ? ಬ್ರಹ್ಮ ತಂದೆಗೆ ಸದಾ ಕೈಯಲ್ಲಿ ಹೂಗಳ ಕಂಕಣವನ್ನ ತೋರಿಸ್ತಾರೆ, ಹಾಕ್ತಾರೆ. ಒಬ್ಬೊಬ್ಬ ಕುಮಾರ ಕಚ್ಚಾ ಕಚ್ಚಾ ಇರುವಂತಹವರನ್ನ ಕಚ್ಚಾ ಕುಮಾರ್ಸನ್ನ ತಯಾರು ಮಾಡಿ ಕರ್ಕೊಂಡು ಬರಬೇಡಿ, ಪಕ್ಕಾ ಕುಮಾರ್ಸನ್ನ ತಯಾರು ಮಾಡಿ ಕರ್ಕೊಂಡು ಬನ್ನಿ.
ಅಂದಾಗ ಮಧುಬಂದಲ್ಲಂತೂ ಬರ್ತೀರಾ, ಮತ್ತೆ ಮನೆಗೆ ಹೋದ್ಮೇಲೆ ಬದಲಾಗಬಾರ್ದು. ಈ ರೀತಿ ಪಕ್ಕಾ ತಯಾರು ಮಾಡಿ ಕರ್ಕೊಂಡು ಬರ್ಬೇಕು. ಬಾಬ್ದಾದರವರು ಕೂಡ ಅವರನ್ನ ನೋಡಿ ನೋಡಿ ಹೇಳ್ಬೇಕು, ವಾಹ ಕುಮಾರ್ ವಾಹ್ ಅಂತ ಹೇಳಿ. ಈ ರೀತಿ ತಯಾರಿದ್ದೀರಾ? ಮಾಡ್ತೀರಾ? ಈ ರೀತಿ ಮಾಡ್ತೀರಾ? ಸ್ವಲ್ಪ ಯೋಚನೆ ಮಾಡ್ತಿದ್ದೀರಾ? ಹ್ಮ್ ಸ್ವಲ್ಪ ಯೋಚಿಸಿ ಮಾಡ್ತೀರಾ? ಆಗತ್ತಾ? ಸುಮ್ಮನೆ ಹಾಗೆ ಕೈ ಎತ್ತಬೇಡಿ, ಮಾಡ್ಲೇಬೇಕಾಗತ್ತೆ, ತಯಾರಾಗ್ಲೇಬೇಕಾಗತ್ತೆ. ಡಬಲ್ ಫಾರ್ನರ್ಸು ಮಾಡ್ತೀರಾ? ಡಬಲ್ ಫಾರ್ನರ್ಸಲ್ಲಿ ಕುಮಾರ್ಸ್ ಕೈ ಎತ್ತಿ. ತಾವೆಲ್ಲರೂ ಹತ್ತತ್ತು ಜನರನ್ನ ತರ್ ಕರ್ಕೊಂಬರ್ತೀರಾ ತಯಾರು ಮಾಡಿ? ಫಾರ್ನರ್ಸು ಕರ್ಕೊಂಬರ್ತೀರಾ, ಇಂಡಿಯಾದವರು ಕರ್ಕೊಂಬರ್ತೀರಾ. ಮತ್ತೆ ಯಾರು ಫಸ್ಟ್ ಕ್ಲಾಸ್ ಕ್ವಾಲಿಟಿ ತರ್ತೀರಾ ಅವ್ರಿಗೆ ಇನಾಮ್ ಕೊಡ್ಲಾಗತ್ತೆ, ಬಹುಮಾನ ಕೊಡ್ಲಾಗತ್ತೆ, ಒಳ್ಳೆ ಬಹುಮಾನ ಕೊಡ್ಲಾಗತ್ತೆ. ಅಂತಿಂತಹದ್ದಲ್ಲ, ಪ್ರೀತಿ ಇದೆ ಕುಮಾರ್ಸ್ ಜೊತೆಗೆ. ಒಂದ್ ವೇಳೆ ಸರ್ಕಾರದವರಿಗೆ ಜಾಸ್ತಿ ಜಾಸ್ತಿ ಕುಮಾರ್ಸ್ ಪಾಸಿಟಿವ್ ಕರ್ಮ ಮಾಡುವಂತಹವ್ರು ಸಿಕ್ಬಿಟ್ರೆ ಸರ್ಕಾರ ಎಷ್ಟು ಖುಷಿ ಆಗತ್ತೆ. ಒಂದ್ ವೇಳೆ ನೀವು ಹತ್ತತ್ತು ಜನ ಕುಮಾರ್ಸನ್ನ ತಯಾರು ಮಾಡಿ ಕರ್ಕೊಂಬಂದಿದ್ದೀರಾ ಅಂದ್ರೆ ಪೂರ್ತಿ ಹಾಲು ಕುಮಾರ್ಸಿಂದ ತುಂಬೋಗುತ್ತೆ. ಮತ್ತೆ ಸರ್ಕಾರವನ್ನು ಕೂಡ ಕರೀತಾರೆ, ನಾವು ಸರ್ಕಾರದವರನ್ನ ಕರಿಬೋದು, ಬನ್ನಿ ನೋಡಿ ನಮ್ಮ ಹತ್ರ ಎಷ್ಟು ಕುಮಾರ್ಸ್ ಇದ್ದಾರೆ ಅಂತ. ಆದ್ರೆ ತಯಾರು ಮಾಡಬೇಕಾಗತ್ತೆ, ಕರ್ಕೊಂಡು ಬರಬೇಕಾಗತ್ತೆ. ಒಂದ್ ವೇಳೆ ತಮ್ಮ ಸ್ಥಿತಿ, ಲಕ್ಷ್ಯ ಮತ್ತು ಲಕ್ಷಣವನ್ನ ಸಮಾನ ಇಟ್ಕೊಂಡಿದ್ದೆ ಆದ್ರೆ ಸೇವೆಯಲ್ಲಿ ಸಫಲತೆ ಇರುತ್ತೆ ಅಥವಾ ಇರಲ್ಲ. ಈ ಸಂಕಲ್ಪನೂ ಕೂಡ ಬರಲು ಸಾಧ್ಯ ಇಲ್ಲ. ತಯಾರಾಗ್ಬಿಟ್ಟಿದೆ, ಸಫಲತೆ ಇದ್ದೇ ಇದೆ. ಕೇವಲ ನೀವು ನಿಮಿತ್ತರಾಗಬೇಕು ಅಷ್ಟೆ. ಈ ಪ್ರತಿಜ್ಞೆ ಸದಾ ರಿವೈಸ್ ಮಾಡ್ಕೊಳ್ತಾ ಇರಬೇಕು. ಕಮಾಲ್ ಮಾಡ್ತೀರಾ ಅಲ್ವಾ? ಕಮಾಲಂತೂ ಇದ್ದೇ ಇದೆ. ಒಳ್ಳೆಯದು. ಮುರಳಿಯ ಮಧ್ಯದಲ್ಲಿ ಅಚಾನಕ್ಕಾಗಿ ಬಾಪ್ದಾದರವರ ಸನ್ಮುಖದಲ್ಲಿ ಇಬ್ಬರು ಕುಮಾರರು ಸ್ಟೇಜ್ ಮೇಲೆ ಬಂದ್ಬಿಟ್ರು. ಅವರನ್ನ ಸ್ವಲ್ಪ ಪಕ್ಕಕ್ಕೆ ಕಳಿಸ್ಲಾಯ್ತು. ಒಳ್ಳೆಯದು. ಈಗ ಆಟದಲ್ಲಿ ಆಟ ನೋಡ್ಲಾಯ್ತಲ್ವಾ? ಈಗ ಬಾಪ್ದಾದ ಹೇಳ್ತಾರೆ, ಮಕ್ಕಳೇ ಸಾಕ್ಷಿಯಾಗಿದ್ದು ಆಟ ನೋಡಿ. ಆಟ ನೋಡಿದ್ರ, ಎಂಜಾಯ್ ಮಾಡಿದ್ರ, ಈಗ ಒಂದ್ ಸೆಕೆಂಡಲ್ಲಿ ಏಕ್ದಮ್ ದೇಹದಿಂದ ಭಿನ್ನರು, ಪವರ್ಫುಲ್ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಬಹುದಾ? ಫುಲ್ ಸ್ಟಾಪ್, ಬಿಂದು. ಬಾಪ್ದಾದ ಬಹಳ ಪವರ್ಫುಲ್ ಡ್ರಿಲ್ ಮಾಡಿಸಿದ್ರು. ಒಳ್ಳೆಯದು. ಇದೇ ಅಭ್ಯಾಸ ಪ್ರತಿ ಸಮಯ ಮಧ್ಯ ಮಧ್ಯದಲ್ಲಿ ಮಾಡಬೇಕು. ಈಗೀಗ ಕಾರ್ಯದಲ್ಲಿ ಬನ್ನಿ, ಈಗೀಗ ಕಾರ್ಯದಿಂದ ಭಿನ್ನರು, ಸಾಕಾರಿಯಿಂದ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಹಾಗೆಯೇ ಇದನ್ನು ಸಹ ಒಂದು ಅನುಭವ ನೋಡಲಾಯಿತು. ಯಾವುದೇ ಸಮಸ್ಯೆ ಬಂತು ಅಂದರೆ ಹಾಗೆ ಒಂದು ಸೆಕೆಂಡಿನಲ್ಲಿ ಸಾಕ್ಷಿ ದೃಷ್ಟ ಆಗಿ ಸಮಸ್ಯೆಯನ್ನ ಒಂದು ಸೈಡ್ ಸೀನ್ ಎಂದು ತಿಳಿದು, ಬಿರುಗಾಳಿಯನ್ನ ಒಂದು ಉಡುಗೊರೆ ಎಂದು ತಿಳಿದು ಅದನ್ನು ಪಾರು ಮಾಡಿ. ಅಭ್ಯಾಸ ಇದೆ ಅಲ್ವಾ? ಮುಂದೆ ಹೋಗ್ತಾ ಈ ರೀತಿ ಅಭ್ಯಾಸದ ಅವಶ್ಯಕತೆ ಬಹಳ ಬೇಕಾಗತ್ತೆ. ಫುಲ್ ಸ್ಟಾಪ್, ಕ್ವಶನ್ ಮಾರ್ಕೆ ಬೇಡ. ಯಾಕಾಯ್ತು, ಹೇಗಾಯ್ತು, ಹ್ಮ್ ಆಗ್ಬಿಟ್ಟಿದೆ, ಫುಲ್ ಸ್ಟಾಪ್ ಇಡಿ ಅಷ್ಟೇ. ತಮ್ಮ ಪೂರ್ತಿ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿರಿ, ಆಗ ಸಮಸ್ಯೆಗಳು ಕೆಳಗೆ ಉಳ್ಕೊಂಬಿಡತ್ತೆ. ತಾವು ಶ್ರೇಷ್ಠ ಸ್ಥಿತಿಯಿಂದ ಸಮಸ್ಯೆಗಳೆಂಬ ಸೈಡ್ ಸೀನನ್ನು ನೋಡ್ತಿರ್ತೀರ. ಒಳ್ಳೆಯದು. ನಾಲ್ಕು ಕಡೆಯ ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರುವ ಆತ್ಮರಿಗೆ ಸದಾ ಪ್ರತಿ ಸಮಯ ಪ್ರಾಪ್ತಿಗಳಿಂದ ಭರ್ಪೂರ್ ಮುಗುಳ್ನಗುತ್ತಿರುವ ಹರ್ಷಿತವಾಗಿರುವ ಆತ್ಮರಿಗೆ ಸದಾ ತಂದೆಯ ಜೊತೆ ಮಾಡಿರುವ ಪ್ರತಿಜ್ಞೆಯನ್ನು ಜೀವನದಲ್ಲಿ ಪ್ರತ್ಯಕ್ಷ ಮಾಡುವಂತಹ ಜ್ಞಾನಿತು ಆತ್ಮರು ಯೋಗಿತು ಆತ್ಮ ಮಕ್ಕಳಿಗೆ ಸದಾ ಲಕ್ಷ್ಯ ಮತ್ತು ಲಕ್ಷಣವನ್ನ ಸಮಾನ ಮಾಡಿಕೊಳ್ಳುವಂತಹ ತಂದೆಯ ಸಮಾನ ಆತ್ಮರಿಗೆ ಸದಾ ಪ್ರತಿ ಸಮಯ ಸರ್ವ ಖಜಾನೆಗಳ ಸ್ಟಾಕ್ ಮತ್ತೆ ಸ್ಟಾಪ್ ಮಾಡುವಂತಹ ತೀವ್ರ ಪುರುಷಾರ್ಥಿ ಶ್ರೇಷ್ಠ ಆತ್ಮರಿಗೆ ಬಾಬ್ದಾದಾರವರ ನೆನಪು ಪ್ರೀತಿ ಹೃದಯ ರಾಮನ ಹೃದಯದಿಂದ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಪರಿಸ್ಥಿತಿಗಳನ್ನ ಶಿಕ್ಷಕ ಎಂದು ತಿಳಿದು ಅದರಿಂದ ಪಾಠ ಓದುವಂತಹ ಅಥವಾ ಕಲಿಯುವಂತಹ ಅನುಭವಿ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯಾವುದೇ ಪರಿಸ್ಥಿತಿಯಲ್ಲಿ ಗಾಬರಿಯಾಗುವ ಬದಲು ಸ್ವಲ್ಪ ಸಮಯಕ್ಕಾಗಿ ಅದನ್ನು ಶಿಕ್ಷಕ ಎಂದು ತಿಳಿದುಕೊಳ್ಳಿ. ಪರಿಸ್ಥಿತಿಗಳು ನಿಮಗೆ ವಿಶೇಷವಾಗಿ ಎರಡು ಶಕ್ತಿಗಳಿಂದ ಅನುಭವಿಯನ್ನಾಗಿ ಮಾಡುತ್ತವೆ. ಒಂದು ಸಹನ ಶಕ್ತಿ, ಎರಡನೆಯದು ಎದುರಿಸುವಂತಹ ಶಕ್ತಿ. ಈ ಎರಡು ಪಾಠವನ್ನ ಕಲಿತುಕೊಳ್ಳಿ, ಓದಿರಿ, ಆಗ ಅನುಭವಿಗಳಾಗುತ್ತೀರಾ. ಯಾವಾಗ ಹೇಳ್ತೀರಾ ನಾವಂತೂ ಟ್ರಸ್ಟಿ ಆಗಿದ್ದೀವಿ, ನಮ್ಮದೇನೂ ಇಲ್ಲ ಅಂದಾಗ ಮತ್ತೆಯೂ ಪರಿಸ್ಥಿತಿಗಳಿಗೆ ಗಾಬರಿ ಏಕಾಗುತ್ತೀರಾ? ಟ್ರಸ್ಟಿ ಆಗುವುದು ಅಂದರೆ ಎಲ್ಲವನ್ನ ತಂದೆಗೆ ಅರ್ಪಣೆ ಮಾಡುವುದು. ಆದ್ದರಿಂದ ಏನಾಗತ್ತೆ ಅದು ಒಳ್ಳೆಯದೇ ಆಗತ್ತೆ. ಈ ಸ್ಮೃತಿಯಿಂದ ಸದಾ ನಿಶ್ಚಿಂತರು ಸಮರ್ಥ ಸ್ವರೂಪದಲ್ಲಿ ಇರಿ. ಸ್ಲೋಗನ್: ಯಾರ ವ್ಯವಹಾರ ಮಧುರವಾಗಿರತ್ತೆ ಅವರು ತಪ್ಪಾಗಿಯೂ ಕೂಡ ಯಾರಿಗೂ ದುಃಖ ಕೊಡಲು ಸಾಧ್ಯವಿಲ್ಲ. ಹ್ಮ್ ಯಾರ ವ್ಯವಹಾರ, ಮಾತು, ನಡೆನುಡಿ ಮಧುರವಾಗಿರತ್ತೆ ಅವರು ತಪ್ಪಾಗಿಯೂ ಕೂಡ ಯಾರಿಗೂ ದುಃಖ ಕೊಡುವುದಿಲ್ಲ. ಓಂ ಶಾಂತಿ.